AIITA ಕುಟುಂಬ, ನಮ್ಮ ಕುಟುಂಬದ ಜೊತೆ ಮಾತನಾಡಲಿಕ್ಕೆ, ನನ್ನನ್ನು ಸನ್ಮಾನಿಸಲಿಕ್ಕೆ ಆಗಮಿಸಿದಂಥ AIITA ಕುಟುಂಬದ ಎಲ್ಲ ಸದಸ್ಯರುಗಳನ್ನು ವಂದಿಸ್ತಾ, ಮೊನ್ನೆ ಸೇವಾ ನಿವೃತ್ತಿಯನ್ನು ಹೊಂದಿದ್ದ ಪ್ರಯುಕ್ತವಾಗಿ ತಾವೆಲ್ಲ ಇಲ್ಲಿ ನಮ್ಮ ಮನೆಗೆ ಆಗಮಿಸಿ ಏನು ಸನ್ಮಾನವನ್ನು ಮಾಡಿದಿರಿ, ಗೌರವಿಸಿದಿರಿ, ಅದಕ್ಕಾಗಿ ನಾನು ಮನದುಂಬಿ ಹೃದಯದುಂಬಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
Ideal Teacher Association Karnataka ಭಟ್ಕಳದ ವತಿಯಿಂದ ನಾವು ಇತ್ತೀಚೆಗೆ ಒಂದೆರಡು ದಿನಗಳ ಹಿಂದೆ ನಿವೃತ್ತರಾದಂಥ ಸನ್ಮಾನ್ಯ ಶ್ರೀ ಗೌರವಾನ್ವಿತ V.D. Moger sir ಅವರನ್ನು ಅತ್ಯಂತ ಆದರಪೂರ್ವಕವಾಗಿ, ಗೌರವಪೂರ್ವಕವಾಗಿ ಅವರನ್ನು ಅವರ ಒಂದು ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಲು ನಮ್ಮ ಒಂದು ತಂಡ, ಉತ್ತರ ಕನ್ನಡ ಜಿಲ್ಲೆ ಐಟಾದ ತಂಡ ಇಲ್ಲಿ ನಾವು ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನಾನು V.D. Moger ದಂಪತಿಗಳನ್ನು ನಮ್ಮ ಐಟಾದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ ಮತ್ತು ಅವರ ನಿವೃತ್ತಿ ಜೀವನ ಶುಭಕರ ಆಗಲಿ ಅಂತೇಳಿ ನಾನು ಕಳೆದ 25-30 ವರ್ಷಗಳ ಈ ಶೈಕ್ಷಣಿಕ ಜೀವನ, ಶಿಕ್ಷಣದಲ್ಲಿ ನಿರಂತರವಾದಂಥ ಸೇವೆ, ಅದು ನಿಜಕ್ಕೂ ಅನುಕರಣೀಯವಾದಂಥದ್ದು, ಎಲ್ಲರಿಗೂ ಕೂಡ ಅದು ಅನುಸರಣೀಯ. ತಾವು ಎಲ್ಲೇ ಹೋಗಲಿ, ತಮ್ಮ ಮುಂದಿನ ಜೀವನ, ತಮ್ಮ ಮುಂದಿನ ಭವಿಷ್ಯ ಮತ್ತು ಇನ್ನಷ್ಟು ಗಟ್ಟಿಯಾಗಲಿ, ನಿಮ್ಮ ದಾಂಪತ್ಯ, ನಿಮ್ಮ ಕುಟುಂಬ ಸುಖಕರವಾಗಿ ಬಾಳಲಿ ಅನ್ನುವಂಥ ಆಶಯ. ಶ್ರೀ V.D. Moger sir, ನಿಮ್ಮ ಮೇಲೆ ಆ ದೇವನ ಶಾಂತಿ ಮತ್ತು ಕರುಣೆ ಇರಲಿ. ಶಿಕ್ಷಣ ಕ್ಷೇತ್ರದಲ್ಲಿ ಹಲವು ದಶಕಗಳ ಕಾಲ ಅಸಾಧಾರಣ ಸೇವೆಯ ನಂತರ ನಿಮ್ಮ ನಿವೃತ್ತಿಯ ಸಂದರ್ಭದಲ್ಲಿ ನಾವು ನಿಮಗೆ ನಮ್ಮ ಆಳವಾದ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ನಿಮ್ಮ ಸಮರ್ಪಣೆ, ಬದ್ಧತೆ ಮತ್ತು ಅಚಲ ಪ್ರಯತ್ನಗಳು ಶಿಕ್ಷಣ ಇಲಾಖೆಯನ್ನು ಶ್ರೀಮಂತಗೊಳಿಸಿದೆ. ಮಾತ್ರವಲ್ಲದೆ ನಿಮ್ಮೊಂದಿಗೆ ಕೆಲಸ ಮಾಡುವ ಸವಲತ್ತು ಹೊಂದಿರುವ ಎಲ್ಲರಿಗೂ ಅವಿಸ್ಮರಣೀಯ ಕ್ಷಣಗಳನ್ನು ಬಿಟ್ಟು ಹೋಗಿದೆ. ನಿಮ್ಮ ವೃತ್ತಿ ಜೀವನವು ಸ್ಫೂರ್ತಿಯ ದಾರಿದೀಪವಾಗಿದೆ. ನಿಜವಾದ ನಾಯಕತ್ವದ ಸಾರ ಮತ್ತು ಜ್ಞಾನದ ಶಕ್ತಿಯನ್ನು ಉದಾಹರಿಸುತ್ತದೆ. ಯಾವುದೇ ಕ್ಷೇತ್ರದಲ್ಲಿ ನಿಜವಾದ ಅಭಿವೃದ್ಧಿಯು ಪ್ರಾಮಾಣಿಕತೆ, ಸಮಗ್ರತೆಯಿಂದ ಉಂಟಾಗುತ್ತದೆ ಎಂದು ನೀವು ಸತತವಾಗಿ ನಮಗೆ ತೋರಿಸಿದ್ದೀರಿ. ಶಿಕ್ಷಣ ಮತ್ತು ಆಡಳಿತದ ನಿಮ್ಮ ವಿಧಾನವು ಈ ತತ್ವಗಳಿಂದ ಮಾರ್ಗದರ್ಶಿಸಲ್ಪಟ್ಟಿದೆ. ನೀವು ನಮಗೆಲ್ಲರಿಗೂ ಮಾದರಿಯಾಗಿದ್ದೀರಿ.
ಜ್ಞಾನದ ಅನ್ವೇಷಣೆ ಮತ್ತು ಇತರರಿಗೆ ಪ್ರಯೋಜನವನ್ನು ನೀಡುವ ಪ್ರಾಮಾಣಿಕ ಪ್ರಯತ್ನವನ್ನು ಹೆಚ್ಚು ಗೌರವಿಸಲಾಗುತ್ತದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಜನರಲ್ಲಿ ಉತ್ತಮರು ಇತರರಿಗೆ ಹೆಚ್ಚು ಪ್ರಯೋಜನಕಾರಿಯಾಗುತ್ತಾರೆ ಎಂದು. ನಿಮ್ಮ ಜೀವನದ ಕೆಲಸವು ಈ ಬೋಧನೆಯನ್ನು ಸಾಕಾರಗೊಳಿಸಿದೆ. ಏಕೆಂದರೆ ನೀವು ಶೈಕ್ಷಣಿಕ ಗುಣಮಟ್ಟವನ್ನು ಉನ್ನತೀಕರಿಸಲು ಮತ್ತು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಪೋಷಣೆಯ ವಾತಾವರಣವನ್ನು ಬೆಳೆಸಲು ದಣಿವರಿವಿಲ್ಲದೆ ಶ್ರಮಿಸಿದ್ದೀರಿ. ಸಹಾನುಭೂತಿಯೊಂದಿಗೆ ಕರ್ತವ್ಯವನ್ನು ಸಮತೋಲನಗೊಳಿಸುವ ನಿಮ್ಮ ಸಾಮರ್ಥ್ಯ, ಶಕ್ತಿ ಮತ್ತು ನಮ್ರತೆ ಎರಡರಿಂದಲೂ ಮುನ್ನಡೆಸಲು ಮತ್ತು ನಿಮ್ಮ ಬುದ್ಧಿವಂತಿಕೆಯಿಂದ ಇತರರನ್ನು ಪ್ರೇರೇಪಿಸುವ ಸಾಮರ್ಥ್ಯವು ಅನೇಕರ ಹೃದಯಗಳನ್ನು ಗೆದ್ದಿದೆ. ನಾಯಕತ್ವವು ಅಧಿಕಾರವನ್ನು ಚಲಾಯಿಸುವುದಲ್ಲ, ಆದರೆ ಇತರರನ್ನು ಸಬಲೀಕರಣಗೊಳಿಸುವುದಾಗಿದೆ ಮತ್ತು ಗುರಿ ಮತ್ತು ಸೇವೆಯ ಜೀವನದಿಂದ ನಿಜವಾದ ಯಶಸ್ಸು ಬರುತ್ತದೆ ಎಂದು ನೀವು ತೋರಿಸಿದ್ದೀರಿ. ನಿಮ್ಮ ಜೀವನದ ಈ ಹೊಸ ಅಧ್ಯಾಯದ ಒಂದೊಂದು ಪುಟದಲ್ಲೂ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆ ಸೃಷ್ಟಿಕರ್ತನು ದೀರ್ಘಾಯುಷ್ಯ, ಆರೋಗ್ಯ, ಸಂಪತ್ತು, ಸಂತೋಷ, ಶಾಂತಿ ಮತ್ತು ನೆಮ್ಮದಿಯನ್ನು ಆಶೀರ್ವದಿಸಲಿ ಎಂದು ನಾವು ಪ್ರಾರ್ಥಿಸುತ್ತಿದ್ದೇವೆ. ನಿಮ್ಮ ಅಮೂಲ್ಯ ಕೊಡುಗೆಗಳನ್ನು ಗುರುತಿಸಲು ಮತ್ತು ನೀವು ಸಲ್ಲಿಸಿದ ಅನುಕರಣೀಯ ಸೇವೆಗೆ ನಮ್ಮ ಪ್ರಾಮಾಣಿಕ ಮೆಚ್ಚುಗೆ ಮತ್ತು ಗೌರವವನ್ನು ವ್ಯಕ್ತಪಡಿಸಲು All India Ideal Teachers Association ಇಂದು ನಿಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಸನ್ಮಾನಿಸುತ್ತಿದೆ. ನಿಮ್ಮ ಪ್ರಯತ್ನಗಳಿಗೆ ಸರ್ವಲೋಕಗಳ ಸೃಷ್ಟಿಕರ್ತನಾದ ಆ ದೇವನು ನಿಮಗೆ ಬಹುಪಾಲು ಪ್ರತಿಫಲವನ್ನು ನೀಡಲಿ ಎಂಬ ಪ್ರಾರ್ಥನೆ ನಮ್ಮದು.
आइडियल टीचर एसोसिएशन की तरफ से आज भटकल तालुका के BEO जनाब V.D. Moger साहब की तहनीत की गई। हम सब जानते हैं कि आप जब होन्नावर में थे उसी वक्त से सर की मेरे पास स्कूलों में आपका विजिट कुछ इसी तरह से होता था कि वहाँ की तालीमी हालत क्या है और टीचरों को हैरेस करना या मैं ऑफिसर हूँ उसका कुछ रौब दिखाना, ऐसा मैं कभी भी उनकी पूरी सर्विस में नहीं देखा। उस तरह जब वो डाइट में थे उस वक्त भी जब भी कुछ काम आता, उर्दू की पूरी जिम्मेदारी सर के पास थी, कोई भी टाइम काम आ जाता तो मुझे फ़ोन करते और एक टीम जाकर बहुत ही बेहतर तरीके से हम लोग वहाँ पर काम करते। मैं उम्मीद करता हूँ कि आप जैसे ऑफिसर्स अगर हमारे पास रहें तो मज़ीद उर्दू की तरक्की हो सकती है। और जिस तरह से V.D. Moger sir ने उर्दू के ऊपर ख़ास करके तवज्जो दी, अभी भी उसी वजह से जितने भी उर्दू के ये मॉड्यूल्स आते हैं, आने के साथ ही moger सर का नाम लेते हैं कि पहले सर थे और उन लोगों को बुला के जमा कर देते, अब हमारे लिए बहुत मुश्किल हो गई करके। तो मैं समझता हूँ कि आपकी खिदमत बहुत ही ज़्यादा बेहतर है, आप हमारे सब के लिए एक नमूना है। अल्लाह से मैं दुआ करता हूँ कि आप।
ಸಲ್ಲಿಸಿದ್ದು ನನ್ನ ವೈಯಕ್ತಿಕವಾಗಿ ನಾನು ಹೇಳಬೇಕು ಅಂತಂದರೆ, ಸರ್ಕಾರಿ ನೌಕರಿ ಅಂತ ಹೇಳುವ ದೃಷ್ಟಿಯಲ್ಲಿ ನಾನಂತೂ ಕೆಲಸ ಮಾಡಿಲ್ಲ. ನನ್ನ ಕೆಲಸ ನನಗೊಂದು ಹುದ್ದೆಯನ್ನು ಕೊಟ್ಟಿದ್ದಾರೆ, ಅದ್ರ ಕೆಲಸ ಏನು ಅಂತ ತಿಳ್ಕೊಂಡು ಶಿಕ್ಷಕರಿಗೆ ಶಿಕ್ಷಕರಿಗೆ ಏನು ಸಹಾಯ ಆಗ್ತದೆ, ಶಿಕ್ಷಣ ಕ್ಷೇತ್ರಕ್ಕೆ ಏನು ಸಹಾಯ ಆಗ್ತದೆ, ಅವನ್ನ ನನ್ನ ಶಕ್ತಿ ಮೀರಿ ನನಗೇನು ಗೊತ್ತೋ ಅದನ್ನು ದಾರಿ ಎರೆದಿದ್ದೀನಿ. ಒಂದಿಷ್ಟು ಕೆಲಸವನ್ನ ತಾಲೂಕಿಗೆ ಮಾಡಿದ್ದೀನಿ ಅನ್ನುವಂಥ ನೆಮ್ಮದಿ, ತೃಪ್ತಿ ನನ್ನಲ್ಲಿದೆ ಅಂತೇಳಿ ನಾನು ಖುಷಿಯಿಂದ ಹೇಳ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ನನ್ನ ಮನಪೂರ್ವಕವಾಗಿ ಎಲ್ಲೂ ಎಡವಿಲ್ಲ, ಎಲ್ಲೂ ತಪ್ಪು ಮಾಡಿಲ್ಲ, ತಪ್ಪು ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇದು ನನಗೆ ಹೆಮ್ಮೆಯನ್ನು ತರ್ತಾ ಇದೆ, ಖುಷಿಯನ್ನು. ಮತ್ತೊಮ್ಮೆ ನನ್ನನ್ನು ಗೌರವಿಸಿದ್ದಕ್ಕಾಗಿ ವಂದನೆಯನ್ನು ಸಲ್ಲಿಸ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.